ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನು ಗುರುವಾರದ ವಿಡಿಯೋ ಇದು. ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ನನಗೆ. ಸೊ ಹಂಗಾಗಿ ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಗುರುವಾರದ ವಿಡಿಯೋನ. ನಾನು ಅಜ್ಜಿದು ತಿಥಿ ಇದೆ ಅಂತ ಊರಿಗೆ ಹೋಗಿದ್ನಲ್ವಾ, ನೋಡಿ ಇದು ಅಪ್ಪರ ಮನೆ. ಅಜ್ಜಿದು ಪೂಜೆ ಎಲ್ಲ ಇದ್ದಿದ್ದು ನಮ್ಮ ಚಿಕ್ಕಪ್ಪರ ಮನೇಲಿ ಇಟ್ಟಿದ್ದರು. ಅದಕ್ಕೆ ನಾನು ನೈಟ್ ತುಂಬ ಸುಸ್ತಾಗಿದ್ದರಿಂದ ಅಲ್ಲಿಗೆ ಹೋಗಿರಲಿಲ್ಲ. ಅಂದರೆ ನೈಟ್ ಹೋಗಿ ಹಾಗೆ ಬಂದಿದ್ದೆ ಅಷ್ಟೇ. ಸಾಯಂಕಾಲ ಅವ್ರ ಮನೆಗೆ ಹೋಗಿ ಬಂದಿದ್ದೆ, ಮತ್ತು ನನಗೆ ಹೋಗೋಕ್ಕಾಗಲಿಲ್ಲ. ಸುಸ್ತಾಗಿ ಹೋಗಿತ್ತು ಅಂತಂದು ಹೇಳ್ಬಿಟ್ಟು ಮಲ್ಕೊಂಡೆ. ಬೆಳಗ್ಗೆ ಎದ್ದಿದ್ದಿದ್ದು ಪೂಜೆ ಅಜ್ಜಿದು. ಹಾಗಾಗಿ ನಾನು ಬೆಳಗ್ಗೆ ಎದ್ದು ನಮ್ಮ ಅತ್ತಿಗೆ, ನಾನು, ನಮ್ಮವ್ವ ಎಲ್ಲ ರೆಡಿಯಾಗಿದ್ವಿ. ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಬರೋಣ ಅಂತಂದು ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಎಲ್ಲರೂ ಬಂದಿದ್ದರು, ನಮ್ಮ ಅತ್ತೆ ಅವರೆಲ್ಲರೂ ಬಂದಿದ್ದರು. ಸೊ ಹಂಗಾಗಿ ನಾನು ನಮ್ಮ ಅತ್ತಿಗೆ ಎಲ್ಲ ರೆಡಿಯಾಗಿದ್ದೀವಿ. ಅದು ಬೆಕ್ಕು ನಮ್ಗೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ, ತುಂಬಾ ಕಾಲು ಕಾಲಿಗೆ ಬಂದು ಇದು ಮಾಡ್ತಾಯಿತ್ತು. ಸೊ ಹಂಗಾಗಿ ಅದನ್ನು ಮಾತಾಡ್ಸ್ಬಿಟ್ಟು ಹೋಗ್ತಾಯಿದ್ದೀನಿ ನಾನು. ಅಲ್ಲಿಂದ ನಮ್ಮ ಅತ್ತಿಗೆ ನಾನು ಇಬ್ಬರೂ ಹೊರಟ್ವಿ, ಅಣ್ಣ ಮತ್ತು ನಮ್ಮವ್ವ ಎಲ್ಲರೂ ಪೂಜೆಗೆ. ಹೋಗ್ತಾ ಹಂಗೇ ನಮ್ಮೂರಲ್ಲಿ ದೇವಸ್ಥಾನ ಇದೆ. ಅಂದರೆ ನಮ್ಮ ಚಿಕ್ಕಪ್ಪರ ಮನೆಗೆ ಹೋಗೋ ದಾರಿನಲ್ಲೇ ದೇವಸ್ಥಾನ ಇರೋದು. ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಹಂಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ನಮ್ಮ ಅತ್ತಿಗೆ ನಾನು ಎಲ್ಲ ಪೂಜೆಗೆ ಏನೇನು ಬೇಕು ತೆಂಗಿನಕಾಯಿ ಅದು ಎಲ್ಲ ಜೋಡಿಸ್ಕೊಂಡು, ಆಮೇಲೆ ನಮ್ಮ ಅಜ್ಜಿಗೆ ಗಿಣ್ಣ ಅಂದರೆ ಇಷ್ಟ ಅಂತೆ, ಅದಕ್ಕೆ ಸ್ವಲ್ಪ ಗಿಣ್ಣ ಎಲ್ಲ ಮಾಡ್ಕೊಂಡಿದ್ವಿ. ಹಸು ಕರು ಹಾಕಿತ್ತಲ್ವ, ಗೀಬ್ನಲ್ಲಿತ್ತು ಸ್ವಲ್ಪ, ಅದಕ್ಕೆ ನಮ್ಮವ್ವ ಸ್ವಲ್ಪ ಗಿಣ್ಣ ಎಲ್ಲ ಮಾಡಿಕೊಟ್ರು. ತಗೊಂಡೋಗ್ಬಿಟ್ಟು ಅಜ್ಜಿಗೆ ಎಡೆ ಮಾಡಿ ಅಂತಂದು ಹೇಳ್ಬಿಟ್ಟು ಗಿಣ್ಣ ಮಾಡಿಕೊಟ್ಟಿತ್ತು ಅವ್ವ. ಸೊ ಗಿಣ್ಣ ಎಲ್ಲನೂ ತೊಗೊಂಡು ಹೋಗ್ತಾಯಿದ್ದೀವಿ ಇವಾಗ ಪೂಜೆಗೆ. ಫಸ್ಟು ಹೊಲ್ದಲ್ಲಿ ಪೂಜೆ ಮಾಡ್ಕೊಂಡು ಬಂದುಬಿಟ್ಟು ಆಮೇಲೆ ಮನೆಯಲ್ಲಿ ಪೂಜೆ ಮಾಡೋದು. ಮನೆಯಲ್ಲೆಲ್ಲ ರೆಡಿ ಮಾಡಿದರು ಆಲ್ರೆಡಿ ಪೂಜೆಗೆಲ್ಲನೂ ನಮ್ಮ ಚಿಕ್ಕಪ್ಪರ ಮನೆಗೆ. ನಾವೂ ಹೋಗಿ ಕೈ ಮುಗಿದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ನಾವು ಅಜ್ಜಿ ಪೂಜೆಗೆ ಅಂತಂದು ಹೇಳ್ಬಿಟ್ಟು ಹೊರಟಿದ್ದೀವಿ ಇವಾಗ. ಸೊ ಯಾರ್ಯಾರು ಈ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಅಂದರೆ, ನನ್ನ ವೀಡಿಯೋಸ್ನ ಹೊಸ್ದಾಗಿ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇದು ಅಪ್ಪರ ಮನೆ, ಇದು ಅವ್ರ ಮನೆಗೆ ಸ್ವಲ್ಪ ದೂರ ಆಗುತ್ತೆ. ಅಂದರೆ ಅವ್ರ ನಾಲ್ಕು ಜನದ ಮನೆಯೂ ಒಂದೇ ಕಡೆ ಇದೆ, ನಮ್ಮ ಮನೆ ಮಾತ್ರ ಸ್ವಲ್ಪ ದೂರ ಇರೋದು. ನೋಡಿ ಅಲ್ಲಿಂದ ಹೊರಟು ದೇವಸ್ಥಾನಕ್ಕೆ ಬಂದ್ವಿ ನಾನು ನಮ್ಮ ಅತ್ತಿಗೆ, ನಮ್ಮ ಹನುಮಂತಣ್ಣ ಹೆಂಡ್ತಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮೂರ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಸ್ಥಾನದಲ್ಲಿ. ತುಂಬ ಫೇಮಸ್ ಇದು ಆಂಜನೇಯ.
ಸುಮಾರು ವೀಡಿಯೋಗಳಲ್ಲಿ ಇದೆ ನಂದು ಆಂಜನೇಯ ಸ್ವಾಮಿ ವೀಡಿಯೋಗಳು, ಸುಮಾರು ವೀಡಿಯೋದಲ್ಲಿ ಇದೆ ನಮ್ಮೂರು ದೇವಸ್ಥಾನದ ಆಂಜನೇಯ. ನೋಡಿ, ಇದು ಅಜ್ಜಿ ಪೂಜೆಗೆಲ್ಲ ಮನೇಲಿ ರೆಡಿ ಮಾಡಿದ್ದಾರೆ. ಗಂಗೆ ನೀರು ತೊಗೊಂಡು ಬಂದ್ಬಿಟ್ಟು ನೋಡಿ ಕಳಸ ಕೂಡ ಇಟ್ಟಿದ್ದಾರೆ. ನೋಡಿ ಅಜ್ಜಿ ಅಂದರೆ 100ನೇ ವರ್ಷದ ಬರ್ತಡೇನೂ ಮಾಡಿದರು ಅಜ್ಜಿಗೆ. ಇವಾಗ ಬರ್ತಡೇ ಮಾಡಿ 3-4 ವರ್ಷ ಆಗಿರ್ಬೋದು. ಅಂದರೆ ಇವಾಗ 100 ವರ್ಷ ಮೇಲೆ ಆಗಿದೆ ಅಂತ ಹೇಳ್ತಾರೆ. ಸೊ ಮನೆಗೆಲ್ಲ ಪೂಜೆ ರೆಡಿ ಮಾಡಿಬಿಟ್ಟು ನಾವು ಹೊಲಕ್ಕೆ ಬಂದ್ವಿ. ನೋಡಿ, ಸಮಾಧಿ ಹತ್ರ ಎಲ್ಲರೂ ಪೂಜೆ ಮುಗಿಸ್ತಾ ಇದ್ದಾರೆ. ಮಕ್ಕಳು ಮೊಮ್ಮಕ್ಕಳು ಎಲ್ರೂ ಹೂವುಗಳಾಕಿ ಪೂಜೆ ಮಾಡ್ತಾಯಿದ್ರು. ತುಂಬ ಏಜ್ ಆಗಿತ್ತು ಅಜ್ಜಿಗೆ. ಬಟ್ ಇಷ್ಟೇ ವರ್ಷ ಅಂತ ನನಗೆ ಗೊತ್ತಿಲ್ಲ. ಬಟ್ ಅದು 100ನೇ ವರ್ಷದ್ದು ಬರ್ತಡೇ ಮಾಡಿದ್ರಲ್ವ, ಆ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನಮ್ಮ ಚಿಕ್ಕಪ್ಪರು ಇವ್ರು 3 ಜನ, ಶಾಮನೂರಪ್ಪ, ಕರ್ಬಸಪ್ಪ, ಕುಬೇರಪ್ಪ ಅಂತ. 5 ಜನ ಇದ್ದಿದ್ದು ಟೋಟಲ್ ನಮ್ಮ ಅಜ್ಜಿ ಗಂಡು ಮಕ್ಕಳು. ಅದರಲ್ಲಿ ನಮ್ಮಪ್ಪ ನಮ್ಮ ಚಿಕ್ಕಪ್ಪ ಒಬ್ಬರು ತೀರ್ಕೊಂಡಿದ್ದಾರೆ. ಇನ್ನು ಇವ್ರು 3 ಜನ ಇದ್ದಾರೆ. ಅವ್ರು ಹೊಲ್ದಲ್ಲಿ ಕೂತಿದ್ರು ಪೂಜೆಗೆ ಅಂತ. ಸೊ ಅವ್ರದ್ದು ವೀಡಿಯೋ ಮಾಡಿಕೊಂಡೆ. ಇಬ್ಬರು ಹೆಣ್ಮಕ್ಳು ನಮ್ಮ ಅಜ್ಜಿಗೆ, ನಮ್ಮ ಅತ್ತೆದಿರು ಇಬ್ಬರು ಇದ್ದಾರೆ. ವೀಡಿಯೋದಲ್ಲಿ ನೋಡಿರ್ತೀರ ನಮ್ಮ ಹನುಮಂತತ್ತೆನ. ನಮ್ಮ ಹನುಮಂತತ್ತೆ ಇದ್ದಾರೆ ತುಂಬ ವೀಡಿಯೋದಲ್ಲಿ. ನೋಡಿ, ಎಲ್ಲರೂ ಸೇರಿಕೊಂಡು ಪೂಜೆ ಮಾಡ್ತಿದ್ದಾರೆ. ಮಕ್ಕಳು, ಮೊಮ್ಮಕ್ಕಳು, ಸೊಸೆದಿರು ಎಲ್ಲರೂ. ನೋಡಿ, ನಮ್ಮ ಹನುಮಂತತ್ತೆ ಇದ್ದಾರೆ ಇಲ್ಲಿ, ಅವರೂ ಪೂಜೆಗೆ ಬಂದಿದ್ದಾರೆ. ನೋಡಿ, ಇಬ್ಬರು ಹೆಣ್ಮಕ್ಳು, 5 ಜನ ಗಂಡು ಮಕ್ಕಳು ನಮ್ಮ ಅಜ್ಜಿಗೆ. ನೋಡಿ, ಈ ಥರ ಎಲ್ಲ ಎಲ್ಲರೂ ಪೂಜೆ ಮಾಡಿಕೊಂಡು ಮನೆಗೆ ಹೊರಟ್ವಿ ನಾವು ಅಲ್ಲಿಂದ. ಯಾಕೆಂದರೆ ಎಲ್ಲ ಬಟ್ಟೆ ಮಾಡಬೇಕಾಗಿತ್ತು. ನಮ್ಮ ಕಡೆ ಬಟ್ಟೆಗಳು ಮಾಡ್ತೀವಿ ನಾವು. ಸೊ ಹಂಗಾಗಿ ಎಲ್ಲರಿಗೂ ಬಟ್ಟೆ ಮಾಡಬೇಕಾಗಿತ್ತು ನಾನು. ಹಾಗಾಗಿ ಎಲ್ಲ ಹೊಲದಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ಟು ನಮ್ಮ ಚಿಕ್ಕಪ್ಪರಿಗೆಲ್ಲ ಕಾಲಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಅಷ್ಟು ನೋಡಿ, ನಮ್ಮ ತಂಗಿನೂ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ತಾ ಇದ್ದಾಳೆ. ಇವಳು ನಮ್ಮ ಚಿಕ್ಕಪ್ಪನ ಮಗಳು, ನಮ್ಮ ಶಾಮನೂರು ಚಿಕ್ಕಪ್ಪ ಇದ್ದಾರಲ್ಲ ಅವ್ರ ಮಗಳು ಇವಳು. ಸೊ ನಮ್ಮ ಅತ್ತೆನೂ ಬಂದರು, ಅನ್ಸೂಯತ್ತೆ. ನೋಡಿ, ಇವರು ಎರಡನೇವರು, ನಮ್ಮ ಅಪ್ಪನ ತಂಗಿ. ಇನ್ನು ದೊಡ್ಡವರು ಹನುಮಂತತ್ತೆ ಅಂತ. ನಮ್ಮ ಅತ್ತೆ ಸುಮಾರು ವೀಡಿಯೋದಲ್ಲಿ ಇದ್ದಾರೆ ಹನುಮಂತತ್ತೆ, ಅನ್ಸೂಯತ್ತೆ ಇರಲಿಲ್ಲ. ಸೊ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಆಗೋಯ್ತು ಫ್ರೆಂಡ್ಸ್. ಸಾಯಂಕಾಲ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಎಲ್ಲರೂ ನಮ್ಮ ಚಿಕ್ಕಪ್ಪ ಸ್ವಲ್ಪ ಕಾಲು ಎಳ್ಕೊಂಡು ಕೂತಿದ್ರು. ಸೊಸೆದಿರು, ಮಕ್ಕಳು, ನಾವು, ಅವ್ರ ಅಳಿಯರು ಎಲ್ಲರೂ ತಮಾಷೆ ಮಾಡ್ಕೊಂಡು ಕೂತಿದ್ವಿ ನಾವು ನಮ್ಮ ಚಿಕ್ಕಪ್ಪನ ಜೊತೆ.
ನೋಡಿ, ನಮ್ಮ ಅತ್ತೆ ಇವರು, ನಮ್ಮ ಹನುಮಂತ ಅತ್ತೆ, ಅವ್ರ ಅನ್ಸೂಯತ್ತೆ, ಇವ್ರು ಹನುಮಂತ ಅತ್ತೆ. ಸೊ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಸಾಯಂಕಾಲ ಎಲ್ಲನೂ ಸೇರಿಕೊಂಡು ತಮಾಷೆ ಮಾಡ್ತಿದ್ದಾರೆ ನಮ್ಮ ಚಿಕ್ಕಪ್ಪನಿಗೆ, ನಮ್ಮ ಶಾಮನೂರಪ್ಪನಿಗೆ. ಯಾಕೆಂದರೆ ಸ್ವಲ್ಪ ಎಣ್ಣೆ ತೊಗೋತಾರೆ ಅವರು, ಹಂಗಾಗಿ ಅಳಿಯದಿರು ಮಕ್ಕಳು ನಾವು ಎಲ್ಲರೂ ಸೇರಿಕೊಂಡು ನಮ್ಮ ಚಿಕ್ಕಪ್ಪಂಗೆ ಸ್ವಲ್ಪ ಕಾಲು ಎಳಿತಾ ಇದ್ವಿ. ಯಾಕೆ ಚಿಕ್ಕಮ್ಮ ಗರ್ಭಸ ಇದ?
ಕಾಲಾರ್
ಮಾಡ್ತಾ ಕೂಡ್ದಾಗ ಮಾತಾಡ್ತಾ
ಡಿಂಗ್ರಿ ನಾಗರಾಜ್ ಇದ್ದಂಗ
ನಾನು ಯಾರು ಗೊತ್ತೈತೆ.
ಕಾಲಾರ್ ಬಾರಿ ಸೌಕರ್ಯ ಹೋಗ.
ಅಲ್ಲ, ನೀನ್ ಬಂಡ ಜನಕ್ಕೆ ನಾಚಿಕೆಬೇಕು. ಮದುವೆ ದಿವಸ ಕುಡಿದಿದ್ದೆ ಅಂತ ನಾಚಿಕೆ ಇಲ್ಲ ನಿನಗೆ? ಏನೋ ಗಂಗವ
ಹೌದು, ಮೊನ್ನೆ ರಾತ್ರಿ ಯಾರು
ಅದು ತಪ್ಪು ಹೇಳ್ಬಾರ್ದು.
ಅಲ್ಲಿ ಹೇಳ, ಅಲ್ಲಿ ಕೇಳಲ್ಲಿ.
ಏ ಬುರ್ಲೆ, ಮೊನ್ನೆ ರಾತ್ರಿ
ಅದ
ಅಲ್ಲ,
ಯಾರು
ಆದ್ರೆ ಕೇಳಿದ್ರೆ ಬೋಸಡಿ
ಈಗ ಮುಕ್ಕಳ ಮೇಲೆ ಪಂಚಿಲ್ಲ ಚಿಕ್ಕದೆಯ
ಅದ ಚರಂಡಿ ಬಿದ್ದದ್ದು.
ಚರಂಡಿ ಬಿಟ್ಟು
ಆಚಾ ಪಟ್ಟುಗಳಿಗೆ ಬಂದ್ರು ಹೋಗೋಣ. ಇಡೀ ತುಮೂರು ನಂದೇ, ಇದು
ಹಾಂ,
ಅಲ್ಲ ಕಾಶ್ಮೀರ
ಬಗ್ನಳ್ಳಿ ಬಗ್ನಳ್ಳಿ ಪೂರ್ತಿ ನಂದೆ,
ನಿಂದೆ
ಬಗ್ನಳ್ಳಿ ಪೂರ್ತಿ ನಂದೆ.
ಬೊಮ್ಮನಾಳ್ ಬೊಮ್ಮನಾಳ್ ಪೂರ್ತಿ ನಿಂದೆ.
ಮತ್ತೆ ನನ್ಗೆ ಹೇಳ್ಬೇಡ.
ಹಾಂ ಹಾಂ,
ಹೌದಾ? ಗಂಗಾ ಹೊಡೆದ್ಲ ಅಂತ ನೋಡು. ಹೌದಾ?
ಬೋಸಡಿ
ಕೋಲ್ ತಗೊಂಡ್ ಹೊಡಿಬೇಕು ಅವಾಗ. ಕಸ್ಮರಿ ತಗೊಂಡ್ ಹೊಡಿದ್ಯಾ?
ಯಾಕೆ ಬರ್ತಾನೆ ಚಾಚೆ ಬೇರೆ ಕುಡ್ಸೋದಕ್ಕೆ
ನೋಡು, ಕಸ್ಮರಿ ತಗೊಂಡ್ ಹೊಡಿ ಹೊಡಿ ಹೊಡಿತಾ ಗಂಗವ್ವ.
ಇನ್ನೊಬ್ರು ಯಾರು ಯಾವಳಾಚೆ ಹೊಡೆಯಕ್ಕೆ ನಾನು ಮತ್ತೆ
ಎಲ್ಲರೂ ಬಗ್ಗಂತ ಮತ್ತೆ
ಹೊಡ್ಸಕ್ ಬೇಡ ಗಾತ್ರ.
ನಿಂದು ಎಲ್ಲ ಒಕ್ಕೈತಿ.
ಬಡಿ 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 ಬಡಿತಾವ.
ಮೊಬೈಲ್ ಬಿಡ್ತೀಯ, ಅಲ್ಲೊಂದಿರ್ಬಾರ್ದು
ಹ್ಞೂ ಹ್ಞೂ, ಅಲ್ಲಿ ಅಂದಿರಲ್ಲ, ಹೇಳು ಮತ್ತೆ ಏನು ಹೇಳು.
ಆಯ್ತಾ? ಅಡಿಗೆ ಸರಿ. ಹಾಂ, ಬೇಡ ಬೇಡ, ಅವ್ರಿಗಂಟ ತಿಂದ್ರಲ್ಲ ಮೊಬೈಲೇ ಬಿಡ್ಬೇಡ.
ಹ್ಞೂ
ಏನೋ ನಿಮ್ಮಪ್ಪ ಇನ್ನು ಮರಕಟ್ಟೆ ಕುಡಿಯೋದಂತಲ್ಲ ಹೇಳ್ತಾನ.
ಹ್ಞೂ,
ಹೌದಾ ಗಂಗವ್ವ?
ನನಗೆ ಗೊತ್ತಲ್ಲಪ್ಪ.
ಕಂಚು ಉಳ್ಳಾಡ ನಾವು
ಅಲ್ಲಿ ಕೇಳ,
ಅಯ್ಯೋ, ನಮಗ್ ಗೊತ್ತದ ಕೆಂಕೇಸ್ರಿ ಮರಕ್ ರಾತ್ರಿ ಕಟ್ ಬಾಯಿ ಕಡಿತಾವ್ ಬಿಚ್ರೆ, ಬಾಯಿ ಕಡಿತಾವ್ ಬಿಚ್ರೆ ಅಂದ್ ಹೊರ್ತಾನ ಈತ.
ಬಚ್ಚನಗಸಿದ್ದೋಗ ಬಚ್ಚನಗಸಾನ
ಎಲ್ಲಿದ್ದ ತರ ನೀ ಗುದ್ನಾಳಿಂದ ಹಿಡ್ಕೊಂಡ್ ಬರ್ಲೇ.
ಅಲ್ಲ, ಕರುಸಬ್ರ ಕಟ್ಟಿಕ್ಕಿದ್ರಲ್ಲ.
ಗರ್ಭಸಾಪರಲ್ಲ,
ನಿನ್ನ ಕಡೆ ಫಸ್ಟ್ ಕಟ್ಟಿಗಿತ್ತು, ಫಸ್ಟ್ ನಿನ್ನ ಕೈಲಾಡ್ಕೊಳ್ಳೋಣ.
ಹ್ಞೂ ಹ್ಞೂ, ಹೊಡಿತೀನಿ.
ಆಯ್ತಾ? ಅದು ಹೊಡಿಯ
ಯಾರು ಹೊಡಿಯೋಣ?
ಅವ್ರದ್ದೇ
ಹಾಂ, ಅವ್ರದ್ದು ಹೊಡೆದು.
ಗಂಗವನು ಕಾಲ್ ಕಟ್ಟಿದ್ಲಂತ. ಹೌದಾ ನಿಂದ?
ಬಂದ ಮುಕ್ಕಳಿ
ಎಂದಾರ ನಿಮ್ಗೆ ಒಂದು ಸೀರೆ ತಂದು ಕೊಟ್ಟಲ್ಲ ಇವರು? ಇಲ್ಲ, ಇಬ್ರು ತಂದು ಕೊಟ್ಟಲ್ಲ. ಅಥವಾ ನಾಚಿಕೆ ಆಗ್ಬೇಕು ಮರಿ.
ನೀವು ಸನ್ನಿ, ನೀವು ಸೊಳ್ಳೆ
ಏ ನಾಚಿಕೆ ಆಗ್ಬೇಕು ನಿಮ್ಗೆ.
ಏ ನಿಮ್ ಜನ್ಮ
ಒಂದು ಸೀರೆ ಕೊಡ್ಸಿಲ್ಲ ನಿಮ್ ಜನ್ಮದಾಗ ನೀವು.
ಬಾ
ಏಯ್, ಹೋಗಾರ ಯಾರಕ್ಕೆ
ಏನ್ ಬೇಕ
ಮತ್ತೆ ನೀನ್ ನಿಂತ್ಕೊಂಡು ಆ ಕಡೆಯ
ಯಾಕ
ಏ ನಿಮ್ಮ ಅಪ್ಪರಿಗೆ ನಾಚಿಕೆ ಆಗ್ಕೊಡ. ಒಂದು ಸೀರೆ ಇವ್ರಿಗೆ ಹೆಂಡತಿ ಕೊಡ್ಸಿಲ್ಲ ಅಂದ್ರೆ
ಏಯ್.
ಒಂದ್ ಜಾಸ್ತಿ ಬಟ್ಟೆ.
ಅದ.
ನಿಲ್ಗೊಂದು ಪೂರ್ತಿ ನಂದೇ.
ಅಲ್ಲ,
ನಿನಗೊಂದ ಇವ್ರಕೋ ಇವತ್ತು.
ಏಯ್, ಒಂದ್ ಬಳೆ
ಅದಕ್ಕೆ ನೋಡಿ, ನಿನಗೊಂದು ನಂದೆ ಕಾಲು ರಾಮಣ್ಣ ಆಮೇಲೆ.
ಸಾವಿ ಅಲ್ಲಿ ಇಡೇ ಕಲೆ ತಪ್ಪಿ.
ಅಯ್ಯಯ್ಯೋ.
ನೋಡಿ ಫ್ರೆಂಡ್ಸ್, ಎಲ್ಲರೂ ಸೇರಿಕೊಂಡು ನಮ್ಮ ಚಿಕ್ಕಪ್ಪನ ಜೊತೆ ಎಲ್ಲ ತಮಾಷೆ ಮಾಡ್ತಾ ಇರ್ತೀವಿ. ಇದೇ ಥರನೇ ನಾವು ಎಲ್ಲರೂ ಸೇರಿಕೊಂಡ್ರೆ ಹಿಂಗೆ ಇರೋದು. ಸೊ ಯಾರು ತಪ್ಪು ತಿಳ್ಕೊಬೇಡಿ. ಎಲ್ಲರೂ ಒಂದೇ ಸರಿ ಈ ಥರ ಫಂಕ್ಷನ್ಗಳು ಇದ್ದಾಗ ಹಿಂಗೆ ಸೇರ್ಕೊಂಡು ಹೋದ ಅಷ್ಟೇ. ಆವಾಗ ಎಲ್ಲರಿಗೂ ಈ ಥರ ನಮ್ಮ ಚಿಕ್ಕಪ್ಪರಿಗೆ ತಮಾಷೆ ಮಾಡ್ಕೊಂಡಿರ್ತಾರೆ ಅಷ್ಟೇ, ಮಕ್ಕಳು ಅಳಿಯದಿರು ಎಲ್ಲರೂ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಸುಮ್ಮನೆ ತಮಾಷೆಗೋಸ್ಕರ ಈ ಥರ ಮಾತಾಡ್ತಾ ಇದ್ದೀವಿ ಅಷ್ಟೇ.